ಪರ್ವತದಿಂದ ಹರಿಯುವ ನದಿಗೇನು ಗೊತ್ತು ತನ್ನ ಪಯಣ ಎಲ್ಲಿಗೆಂದು? ಗಿಡದಲ್ಲಿ ಅರಳುವ ಹೂವಿಗೇನು ತಿಳಿದಿದೆ ತನ್ನ ಸಮರ್ಪಣೆ ಯಾವ ದೇವರ ಪಾದಕ್ಕೆಂದು? ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ತಿಳಿದಿದೆ ತನ್ನ ಪಯಣ ಯಾವ ದಿಕ್ಕಿಗೆಂದು? ವೈರಾಗ್ಯ, ದ್ವೇಷ, ಅಸೂಯೆ ಏತಕ್ಕೆ ಮನದಲ್ಲಿ? ಪ್ರತಿದಿನ ಅಚ್ಚರಿ ಮೂಡಿಸುವ ಈ ಬದುಕಿಗೇನು ತಿಳಿದಿದೆ ತನ್ನ ಭವಿಷ್ಯ ಎತ್ತ ಸಾಗುವುದೆಂದು? ನಮ್ಮ ಬದಲಾದ ವರ್ತನೆಯನ್ನು ಮಾತ್ರ ಗುರುತಿಸುವ ಜನ ಅವರ ಯಾವ ವರ್ತನೆಯಿಂದ ನಾವು ಬದಲಾಗಿದ್ದೇವೆ ಎಂಬುದನ್ನು ಗುರುತಿಸುವುದೇ ಇಲ್ಲ. ಭಾವನೆಯಿಂದ ಬೆಸೆದ ಸಂಬಂಧ ಯಾವತ್ತೂ ಬೇರೆಯಾಗದೆ ಶಾಶ್ವತವಾಗಿ ಉಳಿದಿರುತ್ತದೆ. ಆದರೆ ಸ್ವಾರ್ಥದಿಂದ ಬೆಸೆದ ಸಂಬಂಧ ಕೊನೆಯವರೆಗೂ ಉಳಿದಿರುವುದಿಲ್ಲ. ಮಾತನ್ನು ಯಾರಿಂದಲೂ ಮುಟ್ಟಲು ಸಾಧ್ಯವಿಲ್ಲ, ಆದರೆ ಮಾತಿಗೆ ಎಲ್ಲರನ್ನೂ ಮುಟ್ಟುವ ತಾಕತ್ತಿದೆ. ನಾವಾಡುವ ಮಾತುಗಳಿಗೆ ನಾವೇ ಒಡೆಯರು, ಆದರೆ ನಾವು ಆಡಿಬಿಟ್ಟ ಮಾತುಗಳಿಗೆ ಮಾತ್ರ ನಾವು ಗುಲಾಮರು. ಆದ್ದರಿಂದಲೇ ಮಾತು ಬೆಳ್ಳಿ, ಮೌನ ಬಂಗಾರ. ಹಣಕ್ಕೂ ಗುಣಕ್ಕೂ ಎರಡೇ ವ್ಯತ್ಯಾಸ. ಹಣ ಇದ್ದವನ ಹಿಂದೆ ಜನರು ಹಿಂಬಾಲಿಸುತ್ತಾರೆ, ಆದರೆ ಗುಣ ಇದ್ದವನ ಹಿಂದೆ ದೇವರು ಹಿಂಬಾಲಿಸುತ್ತಾರೆ. ಎಲ್ಲರಿಗೂ ಪದಗಳು ಉಚಿತವಾಗಿ ಸಿಗುತ್ತವೆ, ಆದರೆ ಅವುಗಳನ್ನು ನಾವು ಹೇಗೆ ಬಳಸುತ್ತೇವೆ ಎಂಬುದರ ಮೇಲೆ ನಮ್ಮ ಮಾನವೀಯ ಮೌಲ್ಯಗಳು ನಿರ್ಧಾರವಾಗುತ್ತವೆ. ನೆನಪಿರಲಿ, ಸಮಯ ಮತ್ತು ಸಲಹೆ ಎಷ್ಟು ಬೇಕೋ ಅಷ್ಟೇ ಕೊಡಬೇಕು. ಅತಿಯಾದರೆ ಸಮಯದ ಜೊತೆ ನಮಗೂ ಬೆಲೆ ಇರುವುದಿಲ್ಲ. ಒಂದು ವರ್ಷದ ಮಹತ್ವ ಗೊತ್ತೇ? ಫೇಲಾದ ವಿದ್ಯಾರ್ಥಿಯನ್ನು ಕೇಳಿ. ಒಂದು ತಿಂಗಳ ಮಹತ್ವ ಗೊತ್ತೇ? ಪೂರ್ಣಾವಧಿ ತುಂಬಿದ ಹೆತ್ತ ತಾಯಿಯನ್ನು ಕೇಳಿ. ಒಂದು ದಿನದ ಮಹತ್ವ ಗೊತ್ತೇ? ಸಂಧಿಸಲಿಕ್ಕಾಗಿ ಕಾಯುತ್ತಿರುವ ಪ್ರೇಮಿಗಳನ್ನು ಕೇಳಿ. ಒಂದು ನಿಮಿಷದ ಮಹತ್ವ ಗೊತ್ತೇ? ರೈಲು ತಪ್ಪಿಸಿಕೊಂಡ ಪ್ರಯಾಣಿಕನನ್ನು ಕೇಳಿ. ಒಂದು ಸೆಕೆಂಡಿನ ಮಹತ್ವ ಗೊತ್ತೇ? ಕ್ಷಣ ಮಾತ್ರದಲ್ಲಿ ಅಪಾಯದಿಂದ ಪಾರಾದ ಪ್ರಯಾಣಿಕನನ್ನು ಕೇಳಿ. ಮೊಸಳೆಗೆ ನಾಲಿಗೆ ಇಲ್ಲ, ಆಮೆಗೆ ಕೂದಲಿಲ್ಲ. ಏಡಿಗೆ ತಲೆಯಿಲ್ಲ, ಮೀನಿಗೆ ಜೀರ್ಣಶಕ್ತಿ ಇಲ್ಲ. ನಾಯಿಗೆ ಭಾಷೆ ಇಲ್ಲ, ಬೆಕ್ಕಿಗೆ ಭಾವನೆ ಇಲ್ಲ. ಮನುಷ್ಯನಿಗೆ ಇವೆಲ್ಲವೂ ಇದೆ, ಆದರೆ ಏನು ಪ್ರಯೋಜನ? ಮುಖ್ಯವಾಗಿ ನಿಯತ್ತೇ ಇಲ್ಲ.